ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಬಂತು ten G internet, ten G B P S upload, one G B P S download. ಜಗತ್ತಿಗೆ ಚೀನಾ ಹೊಸ ಶಾಕ್. ನಮಸ್ಕಾರ ಸ್ನೇಹಿತರೆ, ಭಾರತದ Telecom ಕಂಪನಿಗಳು ದೇಶದ ತುಂಬ three G four G internet ಕೊಡೋಕೆ ಒದ್ದಾಡ್ತಿರೋ ಟೈಮ್ನಲ್ಲಿ, ಫೈವ್ ಜಿ ಅಂತ ಹಾಕೊಂಡು ಫೋರ್ ಜಿ ಲೆವೆಲ್ನ ಸ್ಪೀಡ್ ಕೊಡ್ತಿರೋ ಟೈಮ್ನಲ್ಲಿ, ನೆರೆಯ ಚೀನಾ, ನಮ್ಮ ಪ್ರತಿಸ್ಪರ್ಧಿ ಅಥವಾ ಶತ್ರು ರೀತಿಯ ಚೀನಾ ಕಮರ್ಷಿಯಲ್ ಆಗಿ ಟೆನ್ ಜಿ ಇಂಟರ್ನೆಟನ್ನು ಲಾಂಚ್ ಮಾಡಿಬಿಟ್ಟಿದೆ. ಅದು ಎಕ್ಸ್ಪೆರಿಮೆಂಟ್ ಅಲ್ಲ, ಲಾಂಚೇ ಮಾಡಿಬಿಟ್ಟಿದೆ. ಸಿಕ್ಸ್ ಜಿ ಅಲ್ಲ, ಸೆವೆನ್ ಜಿ ಅಲ್ಲ, ಏಯ್ಟ್ ನೈನ್ ಜಿನೂ ಅಲ್ಲ, ಒಂದೇ ಸಲ ಸೀದಾ ಟೆನ್ ಜಿಗೆ ಹಾರ್ಬಿಟ್ಟಿದೆ. ಅದು ಕಮರ್ಷಿಯಲ್ ಆಗಿ ಜನರ ಬಳಕೆಗೆ ಲಾಂಚ್ ಮಾಡಿ ಈಗ ಆಲ್ರೆಡಿ ಅಲ್ಲಿನ ಜನ ಟೆನ್ ಜಿ ಇಂಟರ್ನೆಟ್ ಬಳಸೋಕೆ ಶುರು ಮಾಡಿದ್ದಾರೆ. ನಮಗಿಂತ ಫಾಸ್ಟ್ ಆಗಿ ಇಂಟರ್ನೆಟ್ ಯೂಸ್ ಮಾಡ್ತಿದ್ದಾರೆ. ಈ ಇಂಟರ್ನೆಟ್ನಿಂದ ಒಂದು ಸೆಕೆಂಡ್ಗೆ ಬರೋಬ್ಬರಿ ಹತ್ತು ಜಿ ಬಿ ಡೇಟಾ ಡೌನ್ಲೋಡ್ ಮಾಡಬಹುದು. ಹಾಗಿದ್ರೆ ಏನಿದು ಟೆಕ್ನಾಲಜಿ? Broadband ಟೆಕ್ನಾಲಜಿಯಲ್ಲಿ ಚೀನಾ ಈ ರೀತಿ ಜಂಪ್ ಮಾಡೋಕೆ ಸಾಧ್ಯ ಆಗಿದ್ದು ಹೇಗೆ? Telecom ಕ್ಷೇತ್ರದಲ್ಲಿ ಭಾರತಕ್ಕಿಂತ ಚೀನಾ ಎಷ್ಟು ಅಡ್ವಾನ್ಸ್ಡ್ ಆಗಿದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಚೀನಾ ದೊಡ್ಡ ಹೆಜ್ಜೆ. ಭಾರತದಲ್ಲಿ ಮತ್ತು ಜಗತ್ತಲ್ಲಿ four G, five G, six G ಬರುತ್ತಂತೆ ಅನ್ನೋ ಚರ್ಚೆ ಆಗ್ತಿರೋ ಟೈಮ್ನಲ್ಲಿ China ten G internet launch ಮಾಡಿರೋದು ದೊಡ್ಡ ಹೆಜ್ಜೆ. ಕೇವಲ ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಚೀನಾದ ಈ ten G broadband technology important ಅಲ್ಲ, ಟೆಕ್ನಾಲಜಿಯಲ್ಲಿ ಚೀನಾ ಎಷ್ಟು ಮುಂದೆ ಇದೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಹೌದು. ಇಲ್ಲಿನ ಹೆಬೆ ಪ್ರಾಂತ್ಯದ ಸುನಾನ್ ಕೌಂಟಿ ಅಥವಾ ಜಿಲ್ಲೆಯಲ್ಲಿ ಚೀನಾದ ಮೊದಲ ten G broadband network launch ಆಗಿದೆ. Ten G B P S upload, one G B P S download. ಭಾರತದ ಫೈವ್ ಜಿ ಇಂಟರ್ನೆಟ್ಗಿಂತ ಆಲ್ಮೋಸ್ಟ್ ಇಪ್ಪತ್ತೈದು ಮೂವತ್ತು ಪಟ್ಟು ಜಾಸ್ತಿ ಸ್ಪೀಡ್. ಭಾರತದ ಸರಾಸರಿ ಇಂಟರ್ನೆಟ್ ವೇಗಕ್ಕಿಂತ ಆಲ್ಮೋಸ್ಟ್ ನೂರು ಪಟ್ಟು ವೇಗದ ಇಂಟರ್ನೆಟ್. ಎಕನಾಮಿಕ್ಸ್ ಟೈಮ್ಸ್ ರಿಪೋರ್ಟ್ ಪ್ರಕಾರ ಈ ಇಂಟರ್ನೆಟ್ನ ಡೌನ್ಲೋಡಿಂಗ್ ಸ್ಪೀಡ್ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಎಂ ಬಿ ಪಿ ಎಸ್ ಅಥವಾ ಪ್ರತಿ ಸೆಕೆಂಡ್ಗೆ ಆಲ್ಮೋಸ್ಟ್ ಟೆನ್ ಜಿ ಬಿ. ಅಂದರೆ ಕೇವಲ ಹದಿನೈದು ಇಪ್ಪತ್ತು ಸೆಕೆಂಡ್ಗೆ ಫೋರ್ ಕೆ ಕ್ವಾಲಿಟಿಯ ಸಿನಿಮಾವನ್ನು ಡೌನ್ಲೋಡ್ ಮಾಡಿಬಿಡ್ಬೋದು. ಜೊತೆಗೆ ಅಪ್ಲೋಡಿಂಗ್ ಸ್ಪೀಡ್ ಕೂಡ one point zero eight M B P S ಪ್ರತಿ ಸೆಕೆಂಡ್ಗೆ, ಅಂದರೆ ಒನ್ ಜಿ ಬಿ ಪಿ ಎಸ್. ಅಂದರೆ ಅದೇ ಫೋರ್ ಕೆ ಸಿನಿಮಾವನ್ನು ಕೆಲ ಸೆಕೆಂಡ್ಸಲ್ಲೇ ಅಪ್ಲೋಡ್ ಕೂಡ ಮಾಡಿಬಿಡ್ಬೋದು. ಭಾರತದಲ್ಲಿರೋ five G internet downloading speed on record ಇನ್ನೂರೈವತ್ತರಿಂದ ಮುನ್ನೂರು ಎಂ ಬಿ ಪಿ ಎಸ್ ಇದೆ. ಈ ಸ್ಪೀಡ್ ರೀಚ್ ಆಗೋದೇ ಬಲು ಅಪರೂಪ.
ಇಷ್ಟೇ ಅಲ್ಲ, ಚೀನಾ ಟೆನ್ ಜಿ ಇಂಟರ್ನೆಟ್ನ ನೆಟ್ವರ್ಕ್ ಲೇಟೆನ್ಸಿ ಕೂಡ ಕೇವಲ ಮೂರು ಮಿಲಿ ಸೆಕೆಂಡ್ ಇದೆ. ನೆಟ್ವರ್ಕ್ ಲೇಟೆನ್ಸಿ ಅಂದರೆ ವೆಬ್ಸೈಟ್ ಅಥವಾ ಆ್ಯಪ್ ಲೋಡ್ ಆಗೋಕೆ ತಗೊಳ್ಳೋ ಟೈಮ್. ಟೆಕ್ನಿಕಲ್ ಆಗಿ ಹೇಳಬೇಕು ಅಂದರೆ Internet ಸರ್ವರ್ನಿಂದ ನಿಮ್ಮ ಮೊಬೈಲ್ಗೆ ಡೇಟಾ ಟ್ರಾವೆಲ್ ಆಗೋಕೆ ತಗೊಳ್ಳೋ ಟೈಮ್. ನೆಟ್ವರ್ಕ್ ಲೇಟೆನ್ಸಿ ಜಾಸ್ತಿ ಇದ್ದಷ್ಟು Internet ಸ್ಲೋ ಇರುತ್ತೆ. ಆದರೆ ಚೀನಾ ಟೆನ್ ಜಿ ಲೇಟೆನ್ಸಿ ಮೂರು ಮಿಲಿ ಸೆಕೆಂಡ್, ಒಂದು ಸೆಕೆಂಡ್ ಒಳಗೆ ಸರ್ವರ್ನಿಂದ ಡೇಟಾ ಟ್ರಾನ್ಸ್ಫರ್ ಆಗಿರುತ್ತೆ. ಈ ಹೈ ಟೆನ್ ಜಿ ಇಂಟರ್ನೆಟ್ನಿಂದ ಚೀನಾ ಹಳೆ ದಾಖಲೆಗಳನ್ನೆಲ್ಲ ಮುರಿದಿದೆ. ಯು ಎ ಇ ಹಾಗೂ ಕತರ್ ಇದುವರೆಗೆ ಕಮರ್ಷಿಯಲ್ Broadband ಇಂಟರ್ನೆಟ್ನಲ್ಲಿ ಮುಂದಿದ್ವು. ಆ ದೇಶಗಳನ್ನು ಚೀನಾ ಹಿಂದಕ್ಕೆ ಹಾಕಿದೆ. ಹಾಗಿದ್ರೆ ಚೀನಾದ ಈ ಟೆನ್ ಜಿ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಿರೋದು ಯಾರು, ಇದರ ಹಿಂದೆ ಯಾರ್ಯಾರಿದ್ದಾರೆ ನೋಡ್ತಾ ಹೋಗೋಣ. Huawei ಚಮತ್ಕಾರ, ಜಿನ್ಪಿಂಗ್ ಸರ್ಕಾರದ ಕೈ. ಚೀನಾದ Telecom, AI ಅಥವಾ ಹಾರ್ಡ್ವೇರ್ ಹೀಗೆ ಟೆಕ್ನಾಲಜಿಯ ಯಾವುದೇ ಕ್ಷೇತ್ರದಲ್ಲಿ ಬ್ರೇಕ್ ಥ್ರೂ ಬಂದರೂ ಅದರಲ್ಲಿ ಟೆಕ್ ದೈತ್ಯ Huawei ಕೈಚಳಕ ಇದ್ದೇ ಇರುತ್ತೆ. ಈ Chinese Tech ಕಂಪನಿ Telecom ಕ್ಷೇತ್ರದ ಗ್ಲೋಬಲ್ ಲೀಡರ್ ಕೂಡ ಹೌದು. Huawei ಇತ್ತೀಚೆಗೆ ಜಗತ್ತಿನ ಅತ್ಯಂತ ವೇಗದ ಹಾರ್ಡ್ ಡ್ರೈವ್ನ ಕೂಡ ಬಿಡುಗಡೆ ಮಾಡಿದೆ. ಆ ಟೆಕ್ನಾಲಜಿ ಬಗ್ಗೆ ಶೀಘ್ರದಲ್ಲಿ ಮತ್ತೊಂದು ವರದಿಯಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಸದ್ಯಕ್ಕೆ ಈಗ ಟೆನ್ ಜಿ Broadband ನೆಟ್ವರ್ಕ್ ಅಭಿವೃದ್ಧಿ ಮಾಡಿರುವುದು Huawei ಕಂಪ್ನಿನೇ. ಆದರೆ ಜೊತೆಗೆ ಚೀನಾ ಸರ್ಕಾರ ಆಪರೇಟ್ ಹಾಗೂ ನಿರ್ವಹಣೆ ಮಾಡ್ತಿರೋ ಮೇಜರ್ ಕಂಪನಿಗಳಲ್ಲಿ ಒಂದಾಗಿರೋ ಚೀನಾ ಯೂನಿಕಾಮ್ ಕೂಡ ಕೈ ಜೋಡಿಸಿದೆ. ಈ ಎರಡು ಕಂಪನಿಗಳು ಸೇರಿ ಈ ಟೆನ್ ಜಿ ಇಂಟರ್ನೆಟ್ಗೆ ನೆಕ್ಸ್ಟ್ ಜನರೇಷನ್ ಫೈಬರ್ ಟೆಕ್ನಾಲಜಿಯನ್ನು ಬಳಕೆಗೆ ತಂದುಬಿಟ್ಟಿದ್ದಾರೆ. Passive optical network technology passive optical network technology ಅಥವಾ ಪಿ ಒ ಎನ್ ಅಂದರೆ ಈಗ ಆಲ್ರೆಡಿ ಭಾರತದಲ್ಲಿ ಫೈವ್ ಜಿಗೆ ಯೂಸ್ ಆಗ್ತಿರೋ ಫೈಬರ್ ಆಪ್ಟಿಕ್ ಟೆಕ್ನಾಲಜಿನೇ. ಅಂದರೆ ರಸ್ತೆ ಆಗೋದು, ಒಳಗೆ ಓ ಎಫ್ ಸಿ ಕೇಬಲ್ ಹಾಕ್ತಾ ಇರ್ತಾರಲ್ಲ ಅದೇನೆ. ಆದರೆ ಭಾರತದ ಫೈಬರ್ ಟೆಕ್ನಾಲಜಿಗೂ ಚೀನಾದ ಟೆನ್ ಜಿಗೆ ಯೂಸ್ ಆಗ್ತಿರೋ ಫೈಬರ್ ಟೆಕ್ನಾಲಜಿಗೂ ಬಹಳ ಗ್ಯಾಪ್ ಇದೆ. ಭಾರತದ ಫೈಬರ್ ಟೆಕ್ನಾಲಜಿ ಇನ್ನೂ ಒಂದರಿಂದ ಹತ್ತು ಗಿಗಾಬಿಟ್ ಸ್ಟೇಜ್ನಲ್ಲಿದೆ. ಆದರೆ ಚೀನಾದಲ್ಲಿ ಈಗ ಬಳಕೆಯಾಗಿರೋದು ಐವತ್ತು ಗಿಗಾಬಿಟ್ ಪ್ಯಾಸಿವ್ ಆಪ್ಟಿಕಲ್ ನೆಟ್ವರ್ಕ್. ಇದೇ ಕಾರಣಕ್ಕೆ ಇದನ್ನು ಫೈಬರ್ ಟೆಕ್ನಾಲಜಿಯಲ್ಲೇ ನೆಕ್ಸ್ಟ್ ಜನರೇಷನ್ ಅಂತ ಕರೆಯಲಾಗ್ತಾ ಇದೆ. ಹಾಗಂತ ಇದು ಪ್ಯೂರ್ ಚೈನೀಸ್ ಇನೋವೇಷನ್ ಕೂಡ ಅಲ್ಲ. Telecom ಕ್ಷೇತ್ರದ ಇನೋವೇಷನ್ಗೆ ಜಾಗತಿಕ ಒಕ್ಕೂಟಗಳಿವೆ. ಅದರಲ್ಲೂ I T U T ಅಥವಾ International Telecommunication Union Telecommunication Standardisation Sector ಇದೆ. ಇದು ವಿಶ್ವಸಂಸ್ಥೆ ಅಡಿಯಲ್ಲಿ ಬರೋ ಏಜೆನ್ಸಿ. ಈ ಏಜೆನ್ಸಿ ತಯಾರಿಸಿರೋ fifty G P O N ಬಳಸಿ Huawei ಹಾಗೂ ಚೈನೀಸ್ ಸರ್ಕಾರ ಟೆನ್ ಜಿ Broadband ನೆಟ್ವರ್ಕ್ ಅನ್ನು ರೆಡಿ ಮಾಡಿಕೊಂಡಿದ್ದಾರೆ. ಮೆಟಾವರ್ಸ್, ಎ ಆರ್ we are ಅಡಾಪ್ಟೇಷನ್ಗೂ ಬೂಸ್ಟ್. ಚೀನಾ ಸದ್ಯಕ್ಕೆ ಟೆನ್ ಜಿ Internet ಅನ್ನ ಎಕ್ಸ್ಪೆರಿಮೆಂಟಲ್ ಆಗಿ ಲಾಂಚ್ ಮಾಡಿದೆಯಾ ಅಥವಾ ಪರ್ಮನೆಂಟ್ ಆಗಿ ಲಾಂಚ್ ಮಾಡಿದೆಯಾ ಸ್ಪಷ್ಟ ಆಗಬೇಕು. ಆದರೆ ten G technology commercial launch ಆಗಿದೆ ಅಂತ ರಿಪೋರ್ಟ್ಸ್ ಎಮರ್ಜ್ ಆಗಿವೆ. ಈ ಟೆಕ್ನಾಲಜಿ ಡ್ರ್ಯಾಗನ್ ರಾಷ್ಟ್ರದ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಹಾಗೂ ಎಲ್ಲ ಮೊಬೈಲ್ ನೆಟ್ವರ್ಕ್ಗೂ ನೆಕ್ಸ್ಟ್ ಜನರೇಷನ್ನ ಗ್ರೋತ್ ಕೊಡೋ ಸಾಮರ್ಥ್ಯ ಇದೆ. ಜಾಗತಿಕ Broadband ಕನೆಕ್ಟಿವಿಟಿಯಲ್ಲಿ ಚೀನಾವನ್ನು ಈಗ ಆಲ್ರೆಡಿ ಮುಂಚೂಣಿ ರಾಷ್ಟ್ರವನ್ನಾಗಿ ಮಾಡಿದೆ. ಇನ್ನು ಮುಂದೆ ಚೀನಾದಲ್ಲಿ ಏಯ್ಟ್ ಕೆ ವಿಡಿಯೋ ಸ್ಟ್ರೀಮಿಂಗ್ ಕೂಡ ಈಸಿ ಆಗ್ಬೋದು. ಜೊತೆಗೆ metaverse, augmented reality, virtual reality ಅಡಾಪ್ಟೇಷನ್ಗೂ ವೇಗ ಸಿಗುತ್ತೆ.
ಎಂಟರ್ಟೈನ್ಮೆಂಟ್ನಿಂದ ಹಿಡಿದು education, health care, military, very important, ಈ ಎಲ್ಲ ಕ್ಷೇತ್ರಗಳಲ್ಲೂ ಈ ಟೆಕ್ನಾಲಜಿ ಕಾಲಿಡ್ತಾ ಇವೆ. ಅವುಗಳ ಸ್ಮೂತ್ ಆಪರೇಷನ್ಗೆ ಹೈ ಸ್ಪೀಡ್ Internet ತುಂಬ ಇಂಪಾರ್ಟೆಂಟ್. ಅದೇ ರೀತಿ ಹೈ ಸ್ಪೀಡ್ ಡೇಟಾ ಟ್ರಾನ್ಸ್ಫರ್ ಕೂಡ ಸಾಧ್ಯ ಆಗುತ್ತೆ. ಇದರಿಂದ ಎ ಐ ಅಭಿವೃದ್ಧಿಗೆ, ಎ ಐ ಬಳಸೋ ಯೂಸರ್ ಹಾಗೂ ಕಂಪನಿಗಳಿಗೂ ಹೈ ಸ್ಪೀಡ್ ಎಕ್ಸ್ಪೀರಿಯನ್ಸ್ ಕೊಡೋಕೆ ಸಹಾಯ ಆಗುತ್ತೆ. ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇತ್ತೀಚೆಗೆ ವೈರಲ್ ಆದ ಜಿಬ್ಲಿ ಫೋಟೋ ರೆಡಿ ಮಾಡೋಕೆ ಚಾಟ್ ಜಿ ಪಿ ಟಿ ಸರ್ವರ್ಗಳು ಕೆಲವೊಮ್ಮೆ ಒಂದೆರಡು ನಿಮಿಷ ಟೈಮ್ ತಗೊಳ್ತಾ ಇದ್ದಿದ್ದು ನೀವು ನೋಡಿರ್ಬೋದು. ಹೈ ಸ್ಪೀಡ್ Internet ನಿಂದ ಅದು ಮೂರ್ನಾಲ್ಕು ಸೆಕೆಂಡ್ಗೂ ಇಳಿಬಹುದು. ನಿಜ, ಇಲ್ಲಿ ಜಿಬ್ಲಿ ವಿಚಾರದಲ್ಲಿ ಬರೀ ಅಪ್ಲೋಡ್ ಡೌನ್ಲೋಡ್ ಸ್ಪೀಡ್ ಮಾತ್ರ ಅಲ್ಲ, ಪ್ರಾಸೆಸಿಂಗ್ ಸ್ಪೀಡ್ ಕೂಡ ಇಂಪಾರ್ಟೆಂಟ್. ಯಾವ ಸರ್ವರ್ನಲ್ಲಿ ಅದು ಪ್ರೋಸೆಸ್ ಆಗುತ್ತೋ ಅಲ್ಲಿರೋ ವೇಗ ಕೂಡ ಮುಖ್ಯ. ಜೊತೆಗೆ ಅದು ಅಪ್ಲೋಡ್ ಡೌನ್ಲೋಡ್ ಆಗೋ ಸ್ಪೀಡ್ ಕೂಡ ಇಂಪಾರ್ಟೆಂಟ್ ಅಲ್ಲ. ಆ ಅಪ್ಲೋಡ್ ಡೌನ್ಲೋಡ್ ಸ್ಪೀಡ್ನಲ್ಲಿ ಈ ten G ದೊಡ್ಡ ಕ್ರಾಂತಿಯನ್ನೇ ಉಂಟು ಮಾಡ್ಬೋದು. ಅದೇ ರೀತಿ ಚೀನಾದಲ್ಲಿ ರೆಸ್ಟೋರೆಂಟ್ನಿಂದ ಹಿಡಿದು ಫ್ಯಾಕ್ಟ್ರಿವರೆಗೆ ಎಲ್ಲ ಕಡೆ ರೋಬೋಗಳು ಬರ್ತಿವೆ. ಸೊ ಎ ಐ ಹಾಗೂ Internet ಬಳಸೋ ರೋಬೋಟಿಕ್ ಮಷಿನರಿ, ರೋಬೋಗಳ ರಿಮೋಟ್ ಆಪರೇಷನ್ಗೆ, ಅದೇ ರೀತಿ ಚೂರು ಡಿಲೇ ಇಲ್ಲದ ರಿಯಲ್ ಟೈಮ್ ಟ್ರಾಫಿಕ್ ಕ್ಯಾಮೆರಾ ಮಾನಿಟರಿಂಗ್ಗೆ, ಮಿಲಿಟರಿ ಸರ್ವೇಲೆನ್ಸ್ಗೆ, ಇನ್ನೇನು ಜಗತ್ತಿನ ರಸ್ತೆಗಳಿಗೆ ಕಾಲಿಡುವ ಹಂತದಲ್ಲಿರೋ ಆಟೋನಮಸ್ ಕಾರ್ಗಳ ರಿಯಲ್ ಟೈಮ್ ಆಪರೇಷನ್ಗೆ, ಎಲ್ಲದಕ್ಕೂ ಹೈ ಸ್ಪೀಡ್ Internet ಜೀವ ಇದ್ದ ಹಾಗೆ. ಚೀನಾ ಈ ಕ್ಷೇತ್ರದಲ್ಲಿ ಬಹಳ ಮುಂದಕ್ಕೆ ಜಂಪ್ ಮಾಡಿದೆ ಈಗ.